ಮರಿ ಅಣ್ಣ ರೊಕ್ಕಣ ಆದ್ರೆ.
ಗಣೇಶ್ ಅಣ್ಣನವರ ವಿಡಿಯೋ ನೋಡಿ ನಾವು ಈ ಎರಡು ಮರಿಗಳನ್ನು ತರಿಸಿದ್ದೇವೆ. ಎರಡು ಮರಿಗಳು ಬಹಳ ಚೆನ್ನಾಗಿವೆ. ನಮ್ಮದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ವಿನ್ಸಿದ್ಲಿ ಗ್ರಾಮ ಕೆರೂರು ಸಂತೆಯಿಂದ ಶಿಗ್ಗಾಂವ್ ಟೋಲ್ ನಾಕಾವರೆಗೂ ಕಳಿಸಿಕೊಟ್ಟಿದ್ದಾರೆ. ಈ ಎರಡು ಮರಿಗಳು ತುಂಬ ಚೆನ್ನಾಗಿದ್ದಾವೆ ಮತ್ತು ಕಳಿಸಿಕೊಟ್ಟಿದ್ದಕ್ಕಾಗಿ ಗಣೇಶ್ ಅಣ್ಣನವರಿಗೆ ಧನ್ಯವಾದಗಳು. ಹಾಗೂ ಈ ಥರ ಮರಿಗಳು ಬೇಕಾದವರು ಇವರನ್ನು ಸಂಪರ್ಕಿಸಿ ಮತ್ತು ತುಂಬ thanks. G D F channel share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತೀನಿ.
ರೊಕ್ಕ ನೋಡ್ರಿ ಹೆಂಗ ಜನ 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 ಎನ್ಸಾಕತ್ತಾರ ನೋಡ್ರಿ, ನೂರ ನೋಟ.
ಗಣೇಶನ ಇದನ್ನ ಎರಡ್ ಸಾವಿರ ಲಾಭ ಕೊಡ್ತೀನಿ ಅಂತ ಹೇಳಿದ್ನಪ್ಪ ಈ ಮರಿನ.
ಹಾ,
ಅವ್ರು ಹತ್ತು ಸಾವಿರ ಕೊಟ್ರು ಕೊಡಂಗಿಲ್ಲ ಅನ್ನತ್ತಾರ.
ಕೊಡತ್ತಾನ ಕೊಡಂಗಿಲ್ಲ ಅನ್ನತ್ತಾರ. ಹ್ಮ್ ಹತ್ತು ಸಾವಿರ ಕೊಟ್ರಿ ಎಷ್ಟಕ್ಕೆ ವ್ಯಾಪಾರ ಆಗೈತೆ ಅನ್ನೋದು?
ಎರಡ್ ಸಾವಿರ ಲಾಭ ಬೇಕಲ್ಲ. ಹಾ, ಒಂದ್ ಕಮ್ ಮೂವತ್ ಸಾವಿರ ತಗೊಂಡಿನ ಎರಡು ಅಣ್ಣ ಎರಡ್ ಸಾವಿರ ಲಾಭ ಕೇಳಂದನ ಕೊಡಂಗಿಲ್ಲ.
ಕರೆ ಅಂದ್ರೆ ಎಷ್ಟಕ್ಕೆ ವ್ಯಾಪಾರ ಆಗೈತಿ? ಹಾ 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 ಕೊಡತ್ತಿಲ್ಲ ಅನ್ನತ್ತ.
ಇದೊಂದು ಮರಿ
ಹ್ಮ್ ಹಾ ಹ್ಮ್ ಹ್ಮ್
ಒಳ್ಳೆ ಲಾಭ ಕೇಳಂಗಿಲ್ಲ ನೋಡಿದೆ ನೀವು ನನಗಂತೇಳಿ ನಿನ್ನೆ ತೊಗೊಂಬಂದ ನಮ್ ದೋಸ್ತ ಇವ ಮುಂಜಾನೆ ಬಂದ್ ಕಾಸಿ ಕಾಲ ಹಾಕೊಂಡ್ ನಿಂತ್ ಬಿಡಣ ಹಿಂಗಾಕಿ ಬಿಡಂಗಿಲ್ಲ ಮರಿ ಅಂತೇಳಿ.
ಹಾ ಹ್ಮ್ ಹಾ ಹಿಂಗಾಕಿ ಹಿಂಗ್ ಕಾಲ ಹಾಕಿ ನಿಂತಾನ.
ಹಾ.
ಸರ್, ಇದು ಮೂರು ಮರಿ ನೋಡ್ರಿ, ಒಂದು ಜವಾರಿ, ಎರಡು ಎಳಗ ಜವಾರಿದಾಗ ಮೂರು ಮರಿ ಮಡಿಕೇರಿಗೆ ಗಡಬ್ ಹಾಕಿನಿ. ನೋಡ್ಬೋದು ನೀವು, ಎಲ್ಲ ಮಾರ್ಕಿಂಗ್ ಹಾಕಿದ್ದೀನಿ ನಾನು. ಇದ ಗಾಡಿ number K A double one C zero zero one double eight. ಈ ಗಾಡಿಗೆ ಬೊಲೆರೋ, ಮಹೀಂದ್ರ ಬೊಲೆರೋ ಗಾಡಿಗೆ ಡಿಸ್ಪ್ಯಾಚ್ ಮಾಡ್ತಾ ಇದ್ದೀನಿ. ಪಿಕಪ್ ಪಾಯಿಂಟ್ ನಿಮ್ದು ಮೈಸೂರು ಆಗತ್ತಾ. ನೈಟ್ ಬೆಳಗ್ಗೆ ಜಾವ ಬೆಳಗಿನ ಜಾವ ಆರು ಗಂಟೆಗೆ ನಿಮಗೆ ಡಿಸ್ಪ್ಯಾಚ್. ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆನೂ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ ಇವತ್ತು. market ಒಳಗೆ ಹೋಗೋಣಂತ ನೋಡೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತಂದು ಬರ್ರಿ ಒಳಗಡೆ ಹೋಗೋಣ, market ಕವರ್ ಮಾಡೋಣ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ ನೋಡೋಣಂತ. ಆರು ಐವತ್ತಾರು ಆರು ಐವತ್ತಾರು ಮಂಗಳವಾರ ಇಪ್ಪತ್ತೇಳು ತಾರೀಕು ಇವತ್ತು. ಬೆಳಗ್ಗೆ ಬೆಳಗ್ಗೆನ ಬಂದೇವಿ ಕೆರೂರು ಸಂತಿಗೆ. ಕೆರೂರು ಸಂತೆಗೆ ಮಾಲ್ ಆಲ್ಮೋಸ್ಟ್ ಕೂಡ್ಯಾವ್ರಿ. ನೋಡೋಣ ಅಂತ ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಬರ್ರಿ. ಮಾಲ್ ಚೆನ್ನಾಗಿ ಬಂದಾವ, ಕಾಣ್ಬೋದು ನಿಮಗೆ.
ಗಡ್ಡೆಗೆ ನೋಡ್ರಿ ಭಾರಿ ಐತಿ ಇದು. ಏನು ಹೇಳಿ ಅಣ್ಣ ವ್ಯಾಪಾರ? ಎಷ್ಟು ಕೇಳ ಹೊಂಟಾರಣ್ಣ? ಮೂವತ್ತಕ್ಕೆ ಕೇಳತ್ತಾರ. ಎಷ್ಟಲ್ಲ ಐತ್ರಿ? ನಾಲ್ಕಲ್ಲ ಅದ. ನಾಲ್ಕಲ್ ಸೈಜ್ ಐತಿ ನೋಡ್ರಿ. ನಾಲ್ಕಲ್ ಮರಿ ಒಳ್ಳೆ ಸೈಜ್ನಾಗ ಅದ. ಮೂವತ್ತಕ್ಕೆ ಕೇಳಿ ಹೊಂಟಾರ. ಎಷ್ಟಲ್ಲಣ್ಣ ಇದೆ? ಮೂವತ್ತೆರಡು. ಹಲ್ಲಾಗ ಎಷ್ಟ ಎಷ್ಟು ಕೇಳ ಹೊಂಟಾರ? ಇಪ್ಪತ್ತ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಕೇಳತ್ತಾರಂತ ನೋಡ್ರಿ. ಸ್ವಲ್ಪ ತಿರುಗಿಸೋಣ ಮರಿ. ಹೆವಿ ಸೈಜ್ ಐತೆ ನೋಡ್ರಿ ಇದು. ಓಪನ್ ಇರ್ಬೇಕು. ಓಪನ್ ಅಣ್ಣ. ಏನು ಹೇಳಿರಿ ವ್ಯಾಪಾರ? ವ್ಯಾಪಾರ ಏನು ಹೇಳಿರಿ? ಹಾಂ, ಅರವತ್ತೈದಾ? ಎಷ್ಟು ಕೇಳ ಹೊಂಟಾರ? ಇನ್ನೂ ಕೇಳಿಲ್ಲ. ತಿರುಗಿಸೋಣ ಒಂದು ಸ್ವಲ್ಪ ಮರಿ. ನಮಸ್ಕಾರ ಅಣ್ಣ, ಆರಾಮ್ ರೇ? ಚಾ ನಾಷ್ಟ ಆಯ್ತಾ? ಇದು ಗಡ್ಡೆಗೆ ಭಾರಿ ಐತೆ ನೋಡ್ರಿ. ಎರಡಲ್ಲ ಸೊಕರ? ಎರಡಲ್ಲ ನಾ ನಾಲ್ಕಲ್ಲಿಗೆ ಒಂದು ಹಣ್ಣು ಕೇಳುವತ್ತೆ. ಸುಭಾಷ್ ಅಣ್ಣಾರು ಯಾವ್ದೋ ಒಂದು ಮರಿ ವ್ಯಾಪಾರ ಮಾಡತ್ತಾರ. ನಮಸ್ಕಾರ ಅಣ್ಣ. ಹಾಂ, ನಲ್ವತ್ತು ಮೂವತ್ತು ಇಪ್ಪತ್ನಾಲ್ಕಕ್ಕೆ ಕೇಳತ್ತಾರ ಅವ್ರು, ನಲ್ವತ್ತು ಹೇಳತ್ತಾರ.
ಭಾರಿ ಐತಿ ನೋಡ್ರಿ ಇದು, ಒಳ್ಳೆ ಸೈಜ್. ಎಷ್ಟಲ್ಲ ಅಣ್ಣ ಸೌಕರ್ಯ ಇದೆ? ಏ ಅಲ್ಲಾಗ ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, ನಲ್ವತ್ತ ನಲವತ್ತೈದಾ? ಎಷ್ಟು ಕೇಳಿದ್ರಣ್ಣ? ಎಷ್ಟು ಕೇಳಾರ? ಮೂವತ್ತ ಮೂವತ್ತೊಂದು ಮೂವತ್ತೊಂದಕ್ಕೆ ಕೇಳತ್ತಾರಂತ ನೋಡಿ. ಮಸ್ತ್ ಐತಿ ನೋಡ್ರಿ ಗಡ್ಡ್ಯಾಗ, ಭಾರಿ ಐತಿ. ಇನ್ನೂ ಮಾಲ್ ಕೊಡ್ತಾವ್ರಿ. ಈಗ market ಜಸ್ಟ್ ಸ್ಟಾರ್ಟ್ ಆಗೈತಿ. ಏನು ಹೇಳಿ ಹೇಳಿ ವ್ಯಾಪಾರ? ಮೂವತ್ತೆರಡ. ಎಷ್ಟು? ಎರಡಲ್ಲ? ಅಚ್ಚಾ, ಝೀರೋ ಅಲ್ಲ, ಮರಿ ಕುರಿ. ಏನು ಹೇಳಿರಿ ವ್ಯಾಪಾರ? ಮೂವತ್ತೆರಡು. ಎಷ್ಟು ಕೇಳ ಹೊಂಟಾರ್ರಿ? ಇಪ್ಪತ್ತ ಐದರ ಮಟ್ಟ ಕೇಳಾರ. ಅದು ಕೂಡ ಚೆನ್ನಾಗೈತೆ ನೋಡಿ ಬಾಜುದ, ಮಸ್ತ್ ಐತೆ ನೋಡ್ರಿ ಇದು. ಏನು ಹೇಳಿ ಸೌಕರ ವ್ಯಾಪಾರ? ಇಪ್ಪತ್ತಾರ. ಹಾಲಲ್ಲ? ಇವತ್ತು ಒಂದು ಹಲ್ಲು ಹಾಕಿದೆ, ಇವಾಗ ಒಂದು ಹಲ್ಲು ಹಾಕಿದೆ. ನಮಸ್ಕಾರ ಅಣ್ಣ. ಅಣ್ಣ ಸ್ವಲ್ಪ ತಿರ್ಗಸ್ ಮರಿ. ಎಷ್ಟಲ್ಲ? ನಾಲ್ಕಲ್ಲ, ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? ನಲ್ವತ್ತ. ತಗೋರಿ, ಎಷ್ಟಕ್ಕೆ ಕೊಟ್ಟೆ ಅದು ಮರಿ? ಇಲ್ಲೊಂದು ಮಸ್ತ್ ಐತಿ ನೋಡ್ರಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಫುಲ್ ಜವಾರಿದಾಗ ಐತಿ.
ಓ, ನಮ್ಮ ಸಾಹೇಬ್ರದ್ದು ಇದು ಮರಿ. ಭಾಳ ದಿವ್ಸಕ್ಕೆ ಬಂದಾರ ಇವ್ರು, ಭಾಳ ದಿವಸ ಆದ್ಮೇಲೆ ಬಂದಾರ ಸಂತಿಗೆ. ಅಣ್ಣ ಸ್ವಲ್ಪ ಸರಿ. ಆರಲ್ ಮರಿ ನೋಡ್ರಿ, ಮಸ್ತ್ ಐತಿ. Heavy size, height and length ನೋಡ್ಬೋದು ನೀವು. ಇನ್ನೂ ಯಾರು ಕೇಳಿಲ್ಲ.
ಸಣ್ಣ ಪಣ ತರಂಗಿಲ್ಲ
ಹ್ಮ್ ಅದು ಭಾಳ ದಿವ್ಸಕ್ಕೆ ಆದ್ಮೇಲೆ ಮಾರ್ಕೆಟಿಗೆ ಬಂದು ಅದಕ್ಕೆ ಅಂದಿನ ಸಣ್ಣ ಸೈಜ್ ತೊಗೊಂಬರೋದಿಲ್ಲ ಅವರೆಲ್ಲ, ದೊಡ್ಡ ಸೈಜ, ಹೆವಿ ಸೈಜ್ನೇ ಐತಿ ನೋಡ್ರಿ.
ತರಂಗಿಲ್ಲ ಮಾರ್ಕೆಟಿಗೆ.
ಅರವತ್ತು ಸಾವಿರ ರೂಪಾಯಿ ಹೇಳತ್ತಾರ ವ್ಯಾಪಾರ. ಇನ್ನು ಯಾರು ಕೇಳಿಲ್ಲ ಸಂತೆಯಲ್ಲಿ, ಯಾಕಂದ್ರೆ ಟೈಮ್ ಈಗ ಜಸ್ಟ್ ಏಳು ಒಂಬತ್ತಾಗೈತಿ. ಇನ್ನೂ ಕೇಳ್ಬೇಕ. ಓಪನ್ ಇರ್ಬೇಕು ನೋಡ್ರಿ ಇದು ಒಂದು ಮರಿ. ಸರಿ ಅಣ್ಣ ಸ್ವಲ್ಪ ಏನು ಹೇಳಿ ಅಣ್ಣ ವ್ಯಾಪಾರ? ವ್ಯಾಪಾರ ಏನು ಹೇಳಿರಿ? ಅರವತ್ತೈದು. ಎಷ್ಟು ಹಲ್ಲಾಗೈತಿ? ಎಂಟಲ್ಲ. ಎಂಟಲ್ಲ ಓಪನ್. ಎಷ್ಟು ಕೇಳ್ಯಾರಣ್ಣ?
ಈಗ ನಲ್ವತ್ತು ಕೇಳ್ಯಾರ.
ನಲ್ವತ್ತಕ್ಕೆ ಕೇಳ್ಯಾರ. ಸ್ವಲ್ಪ ಅಣ್ಣ ನಿನ್ ಕೈ ಬಿಡೋಣ ಸ್ವಲ್ಪ. ಹ್ಞೂ, ಈಗ ಕರೆಕ್ಟ್ ಕಾಣ ಅಂತ ನೋಡ್ರಿ ಮರಿ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರಿ? ನಲ್ವತ್ತೈದು ಬಂದ್ರೆ ಬಿಟ್ಕೊಡಕ್ಕೆ ರೆಡಿ ಅದಾರ ಅಣ್ಣಾರ. ಏನೋ ಮರಿ ಏನೋ ಮಾಡತ್ತಾರ, ಭಾರಿ ಐತೆ ನೋಡ್ರಿ ಮರಿ ಅದ. ಬಿಟ್ರು ಮರಿ ಅವ್ರು, ತಗೋಪ ನೋಡ್ಕೋ ಅಂತಂದೇಳಿ. ಏನು ಹೇಳಿ ಅಣ್ಣ? ಇಪ್ಪತ್ತಾರು. ಹಾಲಲ್ಲ ಗಿಡ್ಡಕ್ಕೆ ಐತೆ ಅದ್ರ ಸ್ವಲ್ಪ. ಇಪ್ಪತ್ತ ಇಪ್ಪತ್ತೈದಕ್ಕ ಇಲ್ಲ ಹಾಲಲ್ಲ.
ಹಾಲಲ್ಲಿ.
ಹ್ಞೂ, ಗಿಡ್ಡ ಅದ ರೀ ಮರಿ, ಆದ್ರ ನಾಲ್ಕಲ್ ಮರಿ ನೋಡ್ರಿ, ಇದು ಮಸ್ತ್ ಐತಿ. ಮೂವತ್ ಮೂವತ್ತನ ಆರ ಎಷ್ಟಕ್ಕೆ ಕೇಳ ಹೋಗ್ಯಾರ ಅಣ್ಣ ಅದ? ಎಷ್ಟಕ್ಕೆ ಕೇಳ ಹೋಗ್ಯಾರ? ಮೂವತ್ತೈದ? ಒಂದ ಸಾವಿರ ರೂಪಾಯಿ ಕಡಿಮೆ. ಹಾ, ಗಿಡ್ಡ ಐತ ಅದ್ರ ಮರಿ. ಅಣ್ಣ ಸ್ವಲ್ಪ ತಿರ್ಗಸ,
ತಗೋ ತಗೋ ತಗೋ, ನಿನ್ ನೀ ಬೇಕು ಮೊದಲು ನಮಗೆ.
ನಾ ಬೇಕು ಫಸ್ಟ್ ಅವ್ರಿಗೆ. ಎಷ್ಟಲ್ಲ ಅಣ್ಣದೆ?
ಇದು ಆರಲ್ಲ ಆರಲ್ಲ
ಆರಲ್ ಮರಿ. ಏನ್ ಹೇಳಿರಿ ವ್ಯಾಪಾರ?
ಅರವತ್ತು ಸಾವಿರ ಹೇಳಿನಿ.
ಕೊಡುದೆ?
ಕೇಳ್ಬೇಕು, ಯಾರು ಕೇಳವಲ್ರಲ್ಲ, ಮತ್ತೆ ಏನ್ ಮಾಡ್ಬೇಕು?
ಯಾರು ಕೇಳವಲ್ರ ಅಂತ.
ಯಾರು ಬಂದೇ ಇಲ್ಲ. ನಲವತ್ತು ಕೇಳ್ತಾರೆ, ಏನ್ ಮಾಡ್ಬೇಕು ಹಿಂಗಾದ್ರೆ?
ಕಟ್ಲ ಮರಿ ನೋಡ್ರಿ ಅದ. ಏ ಏ ಎಷ್ಟಲ್ಲಾಗೈತನ? ಎರಡಲ್ಲ? ಏನ್ ಹೇಳಿರಿ ವ್ಯಾಪಾರ?
ಇದು ಮೂವತ್ತಾರು
ಎಷ್ಟು ಕೇಳ ಹೊಂಟಾರಣ್ಣ?
ತೊಗೊಂಡಿರಿ ನಾವ್ರಿ.
ನೀವ ತಗೊಂಡ್ರೆ ಮೂವತ್ತು ಸಾವಿರ ರೂಪಾಯಿನಾ?
ಇಪ್ಪತ್ತೆಂಟಕ್ಕೆ ಆಗೈತೆ.
ಇಪ್ಪತ್ತೆಂಟಕ್ಕಾಗೈತೆ. ಚೆನ್ನಾಗದ, ಹೆವಿ ಐತೆ ಸೈಜ್. ಎಷ್ಟಲ್ಲ ಅಣ್ಣ ಇದೆ? ಓಪನ್ ಐತೆ. ಎಷ್ಟಲ್ಲ ಅಣ್ಣ ಇದೆ ಅಣ್ಣ? ಎಷ್ಟಲ್ಲ? ಎರಡಲ್ಲ? ಏನು ಹೇಳಿರಿ ವ್ಯಾಪಾರ? ಹೈಟ್ ಚಂದ ಐತೆ ನೋಡ್ರಿ ಇದ್ರದ್ದು. ಏನು ಹೇಳಿ ಅಣ್ಣ? ಮಾರಂಗಲ್ಲ ಯಾಕೆ? ಆಡ್ಸಾಕ? ಎಷ್ಟಲ್ಲದ? दो दांत का है देखो सर, फुल हाइट हैवी है, हाइट लेंथ अच्छा है, हाइट लेंथ जबरदस्त है देखो, दो दांत का है, सिंग में भी जबरदस्त है। ನಮ್ಮ ವಿಠಲಣ್ಣಗೆ ಸೊಕರ ಹೇಳ್ರಿಪ್ಪ. ನಮಸ್ಕಾರ. ಹಾ, ಹದಿಮೂರುವರೆ. ಇವು ಎರಡಕ್ಕ ಏನು ಒಂದಕ್ಕ? ಒಂದೊಂದಕ್ಕ ಹದಿಮೂರುವರೆ. ಎಷ್ಟ್ ಮರಿ ತಗೊಂಬಂದಿ ಸೊಕರ?
ಒಂದು ಇನ್ನೊಂದ್ ಎಂಟು ಮರಿ ಉಳ್ದಾವ ನೋಡ್ ಮಲಕ, ಹನ್ನೆರಡು ಮರಿ ಕೊಟ್ಟಿವಿ ವ್ಯಾಪಾರ.
ಎಂಟು ಎಂಟು ವ್ಯಾಪಾರ ಆಗೈತಿ. ಏನ್ ರೇಂಜಿಗೆ ಆಗೈತಣ್ಣ ಎಲ್ಲ ಮರಿ ವ್ಯಾಪಾರ?
ಆ ಮರಿ ಹಂಗ ಇರ್ತಾವ ಮಲಕ್ರ ಹಂಗ ರೇಟ್ ಅದಾವ,
ಹಂಗ ರೇಟ್ ಅದಾವ, ಮಾಲ್ ತಕ್ಕಂತ ರೇಟ್.
ಮಾಲ್ ತಕ್ಕಂತ ರೇಟ್ ಅದಾವ.
ಹ್ಮ್ ಸುಖರ ಏನ್ ಹೇಳಿರಿ ವ್ಯಾಪಾರ?
ಇವು ಹನ್ನೆರಡುವರೆ ಹಂಗ್ರಿ.
ಹನ್ನೆರಡುವರೆ ಹನ್ನೆರಡುವರೆದಂಗೆ ಹೇಳತ್ತಾರ ನೋಡ್ರಿ. ಹೈಟಲ್ಲಿ ಅಂತ ಚೆನ್ನಾಗದಾವ ಮರಿ. ಇವು ಎರಡು ಮರಿ ವ್ಯಾಪಾರ ಆಗ್ಯಾವ ನೋಡ್ರಿ ಇಲ್ಲೇ. ಎಷ್ಟಕ್ಕೆ ವ್ಯಾಪಾರ ಆಗ್ಯಾವ ಸುಖರ ಇದು?
ಅಣ್ಣ ಎರಡು
ಹಾ ಹನ್ನೊಂದಣ. ಎಷ್ಟಕ್ಕ?
ಒಂದ್ಕ ಮೂವತ್ತು ಸಾವಿರ, ಒಂದ್ಕ ಮೂವತ್ತು ಕಣ.
ಹಾ ಒಂದ್ ಕಮ್ ಮೂವತ್ತು, ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಅಂತಂದ್ರೆ ಅರ್ಥ. ಹದಿನಾಲ್ಕು ಸಾವಿರ ರೂಪಾಯಿಗೆ ಒಂದು. ಗಡ್ಡಕ್ಕೆ ಚೆನ್ನಾಗದ ನೋಡ್ರಿ, ಒಳ್ಳೆ ಹೈಟಲ್ಲಿ ಅಂತದವು.
ಕೊಟ್ಟಾವ
ಹಾ ಇಲ್ಲಿ ನೋಡ್ರಿ ಹನುಮಂತಣ್ಣ. ಯಾರು ತಗೊಂಡಿದ್ದ ಹನುಮಂತಣ್ಣನ? ಇವ್ ತಗೊಂಡಿದ್ದ ಯಾರಣ್ಣ? ನೀವ ತಗೊಂಡ್ರೆ? ಸುಖರ ಯಾವ್ರ?
ಎಲ್ಲಿ ಅದ
ಹೌದಾ, ತಗೊಂಡವ ಅಲ್ಲಿ ಮಾಲಕ್ ಅದಾನ ಅನ್ಸಾತ್ ನನಗೆ.
ಏ ನಾ ರೀ ತಗೊಂಡು
ನೀವು ತಗೊಂಡಿರಿ ನೀವ. ಕ್ಯಾಶ್ ಕೊಡಾದ ಅಲ್ಲದಾರ?
ಕೊಡತ್ ನೋಡ್ರಿ ಅಣ್ಣರಿಗೆ
ಹಾ ಕ್ಯಾಶ್ ಕೊಡಾದ ಹನುಮಂತ ಅಲ್ಲ ಅದಾರ? ರೊಕ್ಕ ನೋಡ್ರಿ ಹೆಂಗ ಜನ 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 ಎನ್ಸಾಕತ್ತಾರ ನೋಡ್ರಿ, ನೂರ ನೋಟ.
ವಾಪಸ್ ಗಣೇಶನ ಇದನ್ನ ಎರಡ್ ಸಾವಿರ ಲಾಭ ಕೊಡ್ತೀನಿ ಅಂತ ಹೇಳಿದ್ನಪ್ಪ ಈ ಮರಿನ.
ಹಾ
ಅವ್ರ ಹತ್ತು ಸಾವಿರ ಕೊಟ್ರು ಕೊಡಂಗಿಲ್ಲ ಅನ್ನತ್ತಾರ.
ಕೊಡಾತನ ಕೊಡಂಗಿಲ್ಲ ಅನ್ನತ್ತಾನ. ಹ್ಮ್ ಹತ್ತು ಸಾವಿರ ಕೊಟ್ರು.
ಯಾಕೆ ನೋಡೋಣ, ಎರಡ್ ಸಾವಿರ ಲಾಭ ಹಾ ಒಂದ್ ಕಮ್ ಮೂವತ್ತು ಸಾವಿರ ತಗೊಂಡಿನ ಎರಡು, ಅಣ್ಣ ಎರಡ್ ಸಾವಿರ ಲಾಭ ಕೇಳಂಗಂದನ ಕೊಡಂಗಿಲ್ಲ.
ಎಷ್ಟಕ್ಕೆ ವ್ಯಾಪಾರ ಆಗೈತನ ಅದು? ಕರೆ ಅಂದ್ರೆ ಎಷ್ಟಕ್ಕೆ ವ್ಯಾಪಾರ ಆಗೈತಿ? ಹಾ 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 ಕೊಡಾತಿಲ್ಲ ಅನ್ನತ್ತ.
ಇದೊಂದು ಮರಿ
ಹ್ಮ್ ಹಾ ಹ್ಮ್ ಹ್ಮ್
ಒಳ್ಳೆ ಲಾಭ ಕೇಳಂಗಿಲ್ಲ. ನೋಡಿಲ್ಲ ನೀವು ನನ್ಗಂತೇಳಿ ನಿನ್ನೆ ತೊಗೊಂಬಂದ ನಮ್ ದೋಸ್ತ, ಇವಾಗ ಮುಂಜಾನೆ ಬಂದ್ ಕಾಸಿ ಕಾಲ ಹಾಕೊಂಡ್ ನಿಂತ್ ಬಿಡಣ ಹಿಂಗಾಕಿ ಬಿಡಂಗಿಲ್ಲ ಮರಿ ಅಂತೇಳಿ.
ಹಾ ಹ್ಮ್ ಹಾ ಹಿಂಗಾಕಿ ಹಿಂಗ್ ಕಾಲ ಹಾಕಿ ನಿಂತಾನ. ಹಾ ಹಾಣ ಹಾ
ವಾಪಸ್ ಇವ್ರು ತೊಗೊಂಡಾರ ಈಗ ಎರಡ್ ಸಾವಿರ ಲಾಭ ಕೊಡ್ತೇನೆ ಅಂತ ಹೇಳತ್ತ ಒಂದ್ ಮರಿಗೆ.
ಹ್ಮ್ ಹ್ಮ್ ಹ್ಮ್
ಒಂದ್ ತಾಸ್ನ್ಯಾಗ ಎರಡ್ ಸಾವಿರ ಯಾರು ದುಡಿತಾರಪ್ಪ?
ಹ್ಮ್ ಯಾರು ಕೊಡೋದಿಲ್ಲ.
ಕೊಡ್ಬೇಕಿಲ್ವ?
ಹೌದ.
ಕೊಡವಲ್ಲ ನೋಡ, ಹತ್ತು ಸಾವಿರ ಕೊಡ್ಬೇಕಂತ.
ಹಾ ನಾ ಒಂದ್ ಒಂದ್ ಇಡೀ ದಿನ ಇಡೀ ದಿನ ದುಡಿದ್ರು.
ಹೋಗಿ ಪ್ರೇಮಕ್ಕ ಕಣ ಆಡ್ತಾರಣ್ಣ, ಕೇಳಾರಲ್ಲ, ರೊಕ್ಕ ರೂಪಾಯಿ ಅಲ್ಲ, ಹೆಸರು ಮಾಡ್ಬೇಕಣ್ಣ, ಅದಕ್ಕೆ ತಗೊಂಡಿ ಮರಿ ಅವು.
ಹಾ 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 ನೋಡ್ ನಾ ಕಡಿಮೆ ಮಾಡಿಕೊಡ.
ಹೆಂಗ್ ಹೋಣ ನನಗ್ ದೋಸ್ತ ತಂದ್ ಕೊಟ್ ನಿನ್ನೆ ಇವ್ರ ಅಣ್ಣಾರ್ ತಗೊಂಡಾರಣ್ಣ.
ಒಳ್ಳೆ ಸೈಜ್ನಾಗ ಅದ ನೋಡ್ರಿ ಹೈಟಲ್ಲಿ ಅಂತ.
ಸರಿ.
ಅಣ್ಣ ಸ್ವಲ್ಪ ಚಂಡೆ ಬಸ ಹೆವಿ ಸೈಜ್ನಾಗ ಐತಿ ನೋಡ್ರಿ. ಸಣ್ಣ ಕಿವಿ ಕೊಂಬನಾಗ ನೋಡ್ರಿ ಭಾರಿ ಐತಿ, ಚೆನ್ನಾಗದ ಮರಿ. ಲಾಸ್ಟಿಗೆ ನೋಡ್ರಿ ಸಂತೆಲ್ಲ ಮುಗ್ದದ, ನೋಡ್ಬೋದು ನೀವು. ಮುಗ್ದದ ಇವೆಲ್ಲ ಬ್ಯಾಲೆನ್ಸ್ ಮರಿ, ಉಳ್ದಿರೋ ಅಂತ ಮರಿ, ಸರಿನಾ? ಉಳ್ಕೊಂಡಿರೋಂಥ ಮರಿ, ಚಾಯ್ಸಿಂಗ್ ಮಾಡಿ ತೆಗ್ದಿರೋ ಅಂತ ಮರಿ. ಏನ್ ಹೇಳಿ ಅಣ್ಣ ವ್ಯಾಪಾರ?
ಏನ್ ಹೇಳಿದ್ರಿ ರೇಟ್?
ಹೊಡಿಬೇಡ ಹೊಡಿಬೇಡ ಹೊಡಿಬೇಡ.
ಬೇಡ ಬೇಡ ಒಟ್ಟ ಬೇಡ.
ಏನ್ ಹೇಳಿರಿ ವ್ಯಾಪಾರ?
ಹೇಳ್ರಿ.
ಹಾ ಹಾ ಸಟಕ್ ಸಟ ಸಟ ರೀ.
ಸಟ್ಟ. ಹಾ
ಏನಪ್ಪ ಎಷ್ಟದ ಒಟ್ಟು ರೇಟ್ ಹೇಳತ್ತ ಕೇಳಿಲ್ಲ.
ಹೇಳಣ್ಣ, ಸಟ್ಟಕ್ಕೆ ಸಟ್ಟ ಅಂದ್ರೆ
ಮರಿ ಲೆಕ್ಕ ಹೋಗ್ತಲ್ಲ ಮತ್ತೆ ಕಡೆ ನಾವು ನೀವು ಮರಿ ಎಷ್ಟದಾವ ಅಲ್ಲಿ?
ಎಷ್ಟು ಅದಾವಣ್ಣ ಮರಿ ಅವ? ಇಪ್ಪತ್ತಾರು.
ಇಪ್ಪತ್ತಾರು ಅದಾವ, ಇಪ್ಪ ಇಪ್ಪತ್ತೈದು
ಇಪ್ಪತ್ತೈದು ಅದಾವ. ಏನ್ ಹೇಳಿರಿ ವ್ಯಾಪಾರ?
ಹತ್ತುವರೆ ಹಂಗ ಒಯ್ರಿ.
ಹತ್ತುವರಿದಂಗ, ಹತ್ತುವರೆ ಸಾವಿರ ರೂಪಾಯಿದಂಗ ಹೇಳತ್ತಾರ ಅವ್ರ. ಹೆಚ್ಚು ಕಡಿಮೆ ಆರು ಸಾವಿರ ರೂಪಾಯಿದಂಗಣ್ಣ.
ಕೇಳ ನನಗೇನ್ ಬಂದ್ರ ಒಯ್ ಸಾವ್ಕಾರ. ಹೆಂಗ ಮಾಲಕ ನೀನ ಮಾಲ್ ಇದ್ದಂಗ ಒಯ್. ಮಾಲ್ ಯಾವ್ದಾರ ಎಡ ಐತೆ ಅಂತವ್ರ ಒಯ್ಬಿಡ.
ಡೈಲಾಗ್ ನೋಡ್ರಿ, ಡೈಲಾಗ್ ನೋಡ್ರಿ, ಬರಂಗಲ್ಲ ಗೊತ್ತೈತ ಅವ್ರಿಗೆ. ಮಾಲ್ ತಕ್ಕಂದ ಕೇಳ್ರಿ ಅಂತಾರ ಅವ್ರು. ಭಾಳ ಜನ ಆರು ಸಾವಿರ ರೂಪಾಯಿದಂಗೆ ಸಿಗ್ತೈತಿ ಅಂತಂದು ಹೇಳ್ತಾರ, ಸಿಗೋದಿಲ್ರಿ ಸಾಹೇಬ್ರ. ಆರು ಆರೂವರೆದು ಕಾಲ ಹೋತ. ಸೊಕರ ಏನ್ ಹೇಳಿರಿ ವ್ಯಾಪಾರ? ಅಣ್ಣ ಐವತ್ತು ರೂಪಾಯಿ ತಗೊಂಡಿ ನೀನ, ನೆನಪಿಟ್ಕ ನೀನ್ ನಗಾಕತ್ತಿ. ಏನ್ ಹೇಳಿಯಪ್ಪ ಹೇಳ ಹೋಲಿ. ಹತ್ತುವರಿ, ಹತ್ತುವರಿ ಸಾವಿರ ರೂಪಾಯಿ. ಎಷ್ಟ್ ನಾಲ್ಕು ತಿಂಗಳದ ಮರಿ ಅಣ್ಣ? ಮೂರುವರೆ ನಾಲ್ಕ? ಮೂರುವರೆ ತಿಂಗಳ
ನಾಲ್ಕು ತಿಂಗಳು
ನಾಲ್ಕ. ಏನ್ ಹೇಳಿ ಅಣ್ಣ ವ್ಯಾಪಾರ? ಹತ್ತುವರಿ ಕೊಡೋದ ಏಳ?
ಹತ್ತುವರೆ.
ಹಾ ಬರೋಂಗಲ್ಲ. ಹಾ ಹತ್ತು ಸಾವಿರ ಹಂಗನ್ನತ್ತಾರ, ಬರಂಗಲ್ಲ. ಎಲ್ಲ ಚಾಯ್ಸ್ ಮಾಡಿ ಸಂತಿ ಮುಗ್ದದ, ಚಾಯ್ಸ್ ಮಾಡಿ ಹೊರಾಕ್ತಿ ಆತರ. ಇಲ್ಲಿ ಯಾವ್ದೋ ಒಂದು ವ್ಯಾಪಾರ ಕೇಳತ್ತಾರ.
ಮತ್ತ ಅದಕ್ಕ ಹೇಳುದು ಅದ ನಾನು ಏನಿದೆ.
ಯಾವ ಮರಿ ಕೇಳತ್ತೀನ? ಯಾವ ಮರಿ ಕೇಳತ್ತೀರಿ? ಇದು ಒಂದು ಮರಿ ಏನ್ರಿ? ಹಾಂ, ಅದು ಒಂದು ಮರಿನಾ? ಎಷ್ಟು ಕೇಳಿರಿ? ಆರೂವರೆ ಹಂಗ. ಏನು ಹೇಳತ್ತೀರಿ ಸಾವ್ಕಾರ? ಏಳುವರೆ ಅನ್ನತ್ತಾರ, ಎಂಟೂವರೆ.
ಎಂಟೂವರೆ ಅಂತ ಬೇಡ, ಎಂಟು ಸಾವಿರದ ಏಳ್ನೂರ ಹಂಗ ಇಲ್ಲ. ಹಾ, ಏಳುವರೆ ಅಂತ ಯಾರು
ಹ್ಞೂ, ಆದ್ರೆ ಕೊಂಬಿಲ್ಲ ನೋಡ್ರಿ, ಕೊಂಬ ನೋಡ್ರಿ ಸಣ್ಣದೈತಿ ಕೊಂಬ. ಇದೊಂದು ಮರಿ, ಇದೊಂದು ಕಲರ್ ಅದ ಕೊಂಬದಾಗ, ಸ್ವಲ್ಪ ಕೊಂಬ ಇನ್ನೂ ಬಂದಿಲ್ಲ ಅದಕ್ಕೆ.
ಮರಿ ಕನಕ ಕನಾಡು ಮರಿ,
ಹ್ಞೂ, ಕಣ ಆಡೋ ಮರಿ, ಜವಾರಿ.
ಜವಾರಿ, ಪಕ್ಕ ಜವಾರಿ.
ಹ್ಞೂ, ಪಕ್ಕಾ ಜವಾರಿ, ಚೆನ್ನಾಗದಾವ.
ಹೆಂಗ ಏನ?
ಕೇಳಣ್ಣ, ಏನ್ ನಿಂದ ವ್ಯಾಪಾರ ಅಂತ ಹೇಳಿ ಕೇಳಪ್ಪ.
ಬರೋದಿಲ್ಲ ಅಷ್ಟಕ್ಕೆ ಆರು ಆರು ಸಾವಿರ ತಗ ಬರೋಂಗಿಲ್ಲ, ಕೊಡೋದಿಲ್ಲ. ಲಾಸ್ಟ್ ಏಳುವರೆದಂಗೆ ಮುಗಿತೈತೆ ನೋಡ್ರಿ, ಏಳು ಸಾವಿರದ ಎಂಟುನೂರು ಏಳು ಸಾವಿರದ ಆರುನೂರಂಗೆ ಮುಗಿತದ. ಯಾಕಂದ್ರೆ ಈ ಕೊಂಬಿಲ್ಲ ಅವಕ್ಕ. ಹಂಗ ಜವಾರಿದಾಗ ಐತಿ ಕೊಂಬ ಮೇನ, ಕೊಂಬ ಹೈಟ ಲೆಂತ್ ಗಿಡ್ಡಕ್ಕೆ ಅದಾವ್ರಿ ಮರಿ ಇವು. ನೋಡ್ರಿ, ಸೋಲಾರ್ ಸೋಲ್ಡ್ ಔಟ್ ಆಗಿಲ್ಲ, ಹಂಗ ಇಟ್ಕೊಂಡ್ ಕುಂತಾರ. ಸೋಲ್ಡ್ ಔಟ್ ಆಗಿಲ್ಲ ಯಾಕಂದ್ರೆ ಮರಿ ಅಷ್ಟು ಇದು ಕಾಸಿಲ್ಲ, ಸೊಂಟದಾಗ ಬಿಗಿ ಇಲ್ಲ. ಬಿಗಿ ಇರ್ಬೇಕ್ರಿ ಸೊಂಟದಾಗ. ಸೊಂಟದಾಗ ಬಿಗಿ ಇರ್ಲಿಲ್ಲ ಅಂದ್ರೆ ಹೋಗಂಗಲ್ಲ ಅಂತ ವ್ಯಾಪಾರ. ಹಂಗ ಇದೇ ಸಂತಿ ಮತ್ತೆ ಇದು ತೊಗೊಂಡ್ ಬಂದ ಅಮೀನ್ಗಡ್ ಸಂತೆಗೆ ಮಾರ್ತಾರ ಅಷ್ಟ. ಇಲ್ಲಿ ಹೋಗ್ಲಿಲ್ಲ ಅಂದ್ರೆ ಅಮೀನ್ಗಡ್ ಸಂತೆ ಹೋಗ್ತಾವ ಅಂತ ಗ್ಯಾರಂಟಿ ಇರ್ತದ ಅವ್ರಿಗೆ.
ಕರೆ ಆರಾಮ? ಏನು ಹೇಳಿರಣ್ಣ ವ್ಯಾಪಾರ?
ಯಾರು ಅವರು?
ಇಪ್ಪತ್ತೈದು ಸಾವಿರ
ದುರ್ಗೆ ಬಂದ್.
ಕೊಡುದ ಅಣ್ಣ? ಹದಿನೆಂಟು ಹದಿನೆಂಟು ಮಿಕ್ಸ್ ಅದಾದ್ರ ಅದ್ರಾಗ ಮೊಳಿ ಎಲ್ಲ ಜಾತಿ ಅದಾವಲ್ಲ, ನಮ್ಮ ಮೊಳಿ ಮಿಕ್ಸ್ನು ಕಾಣತ್ತಾವ. ಅದಕ್ಕಂದ್ರೆ ನಂಬರ್ ಅಣ್ಣ, ಯಾರಿಗಾದ್ರೂ ಫಿಮೇಲ್ ಬೇಕಾದ್ರೂ ಕೊಡಿಸ್ತೀರಾ ಬೆಂಗಳೂರು ಇಂಗ್ಳೂರು ಪಾರ್ಟಿಗೆ?
ಹಾಂ,
ನಂಬರ್ ಹೇಳ್ರಿ, ಹುಡುಕ್ಬೇಕಣ್ಣ.
eight nine eight nine seven one five two zero three eight four.
Eight nine seven one five two zero three eight four. ಯಾವ್ಯಾವ ಜಾತಿ ಇರ್ತಾವಣ್ಣ ನಿಮ್ಮ ಕಡೆ?
ನಮ್ಮ ಕಡೆ ಕರೆ ಕುರಿ ಸಿಗತ್ತೆ, ಬಿಳಿ ಕುರಿ ಸಿಗತ್ತೆ, ಕ್ಯಾಂದ ಎಲ್ಲ ಥರ ಸಿಗುತ್ತೆ.
ಹಾಂ, ಕೆಂದ, ಎಳಗಾದಾಗ ಎಲ್ಲ ಸಿಗ್ತಾವ.
ಎಳಗ ಎಲ್ಲ ಕರೆ ಕರೆ
ನಿಮ್ಮ ಹೆಸರು?
ಮಲ್ಲಪ್ಪ.
ಮಲ್ಲಪ್ಪ. ಯಾವ್ಯಾವ ಸಂತಿ ಮಾಡ್ತೀರಣ್ಣ?
ನಾವು ಬಾಗೇವಾಡಿ, ಕ್ಯಾರ, ಮುದೋಳ, ಅಮೀನಗಡ.
ಹಾಂ, ಮುದೋಳ, ಅಮೀನಗಡ, ಒಟ್ಟೆಲ್ಲ ಸಂತಿ ಮಾಡ್ತೀರಿ. ನನ್ನ ವಿಡಿಯೋ ನೋಡ್ತಿರಲ್ಲ? ನೋಡ್ತೀರಾ?
ಹಾಂ.
ಗಾಬರಿ ಆದ್ರ ನನ್ನ ವಿಡಿಯೋ ನೋಡ್ತಿಲ್ಲ ಅಂದ್ರೆ ಗಾಬರಿ ನೋಡ್ತಿರಲ್ಲ, ಅದಕ್ಕಾದ್ರೆ ಮತ್ತೆ ಗಾಬರಿ ಆದ್ರಲ್ಲ, ಅದಕ್ಕಾದ್ರ. ಹಾಂ, ಒಳ್ಳೆ ಚೆನ್ನಾಗದಾವ. ಹಾಂ
ಬರ್ರಿ ಸರ.
ಸಾಹೇಬ್ರ, ಯಾವ್ಯಾವ ಜಾತಿ ಅದಾವ?
ನಮಸ್ಕಾರ ರೀ.
ನಮಸ್ಕಾರ ರೀ ಸೌಕರ.
ಮಾತಾಡ್ರಿ.
ಆ ಅಪ್ಪ ರೀ.
ಬರ್ರಿ. ಅವರು ನಮ್ಮ ಅಣ್ಣಾರಿ.
ಹಾಂ ಹಾಂ ಹಾಂ, ನಮಸ್ಕಾರ. ಆರಾಮ ಆರಾಮ ರೀ ಅಣ್ಣ. ಚಾ ನಾಷ್ಟ ಆಗೈತ್ರಿ? ಆಗೈತಲ್ರಿ, ಆಗೈತಲ್ರಿ. ಅದ ಅಂದ್ರ ಬಿಸಿಲಿಗೆ ನಿಂತು ನಿಂತ ಸಾಕಾಗಿರ್ತದ್ರಿ ರೀ.
ದೊಡ್ಡ ವ್ಯಾಪಾರಿಗಾರ ನೋಡ್ರಿ ಇವ.
ಎಷ್ಟಕ್ಕೆ ವ್ಯವಹಾರ ಆಗ್ಯಾವೇನ್ರಿ ಇವ?
ಬರ್ರಿ.
ವ್ಯಾಪಾರ ಆಗ್ಯಾವ?
ಏನಾಗಿಲ್ರಿ.
ಇನ್ನೂ ಆಗಿಲ್ಲನ್ರಿ. ಏನ್ ಹೇಳಿರಿ ವ್ಯಾಪಾರ? ಹಾ, ಯಾವ ಜಾತಿದ್ರಿ ಇವು?
ಹದಿನೇಳುವರೆ. ಎಳಗರಿ.
ಎಲ್ಲ ಎಳಗನ ಮಿಕ್ಸ್ ಅದಾವಲ್ರಿ ಸ್ವಲ್ಪ.
ಎಳಗ ಎಳಗ ಅದಾರ್ರಿ. ಆದ್ರೆ ಇದ್ರಾಗ ಹುಟ್ಟಿದ್ರಿ ಅದ.
ಅದ ಅಂದನ. ಹಾಂ ಹಾಂ, ಏನು ಹೇಳಿರಿ ವ್ಯಾಪಾರ? ಹದಿನೇಳುವರೆ. ಎಷ್ಟಕ್ಕೆ ಬಂದ್ರೆ ಬಿಟ್ಟು ಬಿಟ್ರೆ ಬಂದ್ರೆ ಬಿಟ್ಕೊಡಾತ್ರಿ? ಹಾಂ, ಹದಿನೈದುವರೆ ಬಂದ್ರೆ ಬಿಟ್ಕೊಡಾತ್ತಾರ. ಎಷ್ಟಕ್ಕೆ ಕೇಳ ಹೊಂಟಾರ್ರಿ?
ಹೇಳ್ತಾರ್ರಿ ಅವರು.
ಹನ್ನೆರಡು ಹದಿಮೂರು ಹಂಗೆ ಕೇಳತ್ತಾರ. ಚೆನ್ನಾಗ. ಯಾರಾದ್ರೂ ಮರಿ, ಹೆಣ್ಣು ಮರಿ ಬೇಕಾಗಿದ್ರೆ farming ಪರ್ಪಸ್ಗೋಸ್ಕರ ಕೊಡ್ತಿರಲ್ಲ? ಬೆಂಗಳೂರು, ಮೈಸೂರು ಕಾಲ್ ಮಾಡ್ತಾರೆ ನಿಮಗೆ, ಕೊಡ್ತಿರಲ್ಲ? ನಂಬರ್ ಹೇಳ್ರಲ್ಲ. Nine seven four one zero three zero four double one.
ಅವ್ರು ನಮ್ಮ ನಮ್ಮ ಹುಡುಗರು ಅದಾವ.
ಹೆಸರು ರೀ? ಕಲ್ಲಪ್ಪ.
ಕಲ್ಲಪ್ಪ ಫಕೀರಪ್ಪ ಹಳಗೇರಿ,
ಹಾಂ, ಫಕೀರಪ್ಪ ಹಳಗೇರಿ. ಚೆನ್ನಾಗ
ನಮ್ಮ ಅದಾವಲ್ರಿ ಸರ, ನಮ್ಮ ಮಕ್ಕಳ ತಕದಾವಲ್ಲ.
ಅದ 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 ರೀ.